ರಾಜ್ಯದ ಹಣಕಾಸು ವ್ಯವಸ್ಥೆ ಮೇಲುಸ್ತುವಾರಿಗೆ ವಿದೇಶಿ ಕನ್ಸಲ್ಟೆನ್ಸಿ ಬಿಜಿಸಿ ನೇಮಕಕ್ಕೆ BY Vijayendra ಟೀಕೆ ವ್ಯಕ್ತಪಡಿಸಿದರು. ಇದಕ್ಕೆ ಸಚಿವ MB Patil ತಿರುಗೇಟನ್ನ ಕೊಟ್ಟಿದ್ದಾರೆ. Boston ಕನ್ಸಲ್ಟೆನ್ಸಿ ಗ್ರೂಪ್ ಕಂಪನಿ ನಮ್ಮ ಹೂಡಿಕೆಗೆ ಸಲಹೆಗಾರರಾಗಿದ್ದಾರೆ. ಈ ಹಿಂದೆ ಯಡಿಯೂರಪ್ಪ, Bommai ಸರ್ಕಾರ ಇದ್ದಾಗಲೂ ಕೂಡ ಇದೇ ಬಿಸಿಜಿ ವಿದೇಶಿ ಕಂಪನಿ ಇತ್ತು. ಟೆಂಡರ್ನಲ್ಲಿ ಭಾಗಿಯಾಗಿದ್ದು ಪಾರದರ್ಶಕವಾಗಿ ಅವರು ಪುನಃ ಆಯ್ಕೆಯಾಗಿದ್ದಾರೆ. ವಿಜಯೇಂದ್ರ ತಿಳಿದುಕೊಂಡು ಮಾತನಾಡಲಿ. ಇದೇ ಮೋದಿ ಸರ್ಕಾರದ ವಿಷನ್ ಡಾಕ್ಯುಮೆಂಟರಿಯನ್ನ ಬಿಸಿಜಿ ಮಾಡಿದೆ. ವಿಜಯೇಂದ್ರ ಮತ್ತು ಬಿಜೆಪಿ ಅವರು ಮೊದಲು ಮೋದಿ ಅವರನ್ನ ಪ್ರಶ್ನೆ ಮಾಡಲಿ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ನಮ್ಮ ಪ್ರತಿನಿಧಿ ಅನಿಲ್ MB Patil ಜೊತೆಗೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಹಾಗಾದ್ರೆ ಕೇಳೋಣ ಬನ್ನಿ.
ಹಣಕಾಸು ಇಲಾಖೆಗೆ ಒಂದು ಖಾಸಗಿ ಒಂದು ವಿದೇಶಿ ಕಂಪನಿಯನ್ನು ಕೂಡ ನೇಮಕ ಮಾಡಿರುವಂಥದ್ದು. ಈಗ ವಿಪಕ್ಷಗಳು ಕೂಡ ಇದನ್ನು ಟೀಕೆ ಮಾಡ್ತಾ ಇದೆ. ರಾಜ್ಯದಲ್ಲೇ
ವಿಪಕ್ಷದ ನಾನು ಬೆಳಗ್ಗೆ ರಿಯಾಕ್ಟ್ ಮಾಡಿದ್ದೀನಿ, ಅದಕ್ಕೆ ವಿಜಯೇಂದ್ರ ಅವರು ರಿಯಾಕ್ಟ್ ಮಾಡಿದಾರೆ. BCG ಕಂಪ್ನಿಗೆ ಈಗ ನಾವಲ್ಲಿ ಕೂಡ, ನಮ್ಮಲ್ಲಿ ಕೂಡ BCG company ಇವತ್ತು ದಿವಸ ನಮ್ಮ ಇದಕ್ಕೆ ನಮಗೆ ಇನ್ವೆಸ್ಟ್ಮೆಂಟ್ಗೆ ಅವರು ಅಡ್ವೈಸರ್ ಆಗಿದ್ದಾರೆ. ಹಿಂದೆನೂ BJP ಸರ್ಕಾರ ಇದ್ದಾಗನ ಇದೇ ವಿದೇಶಿ ಕಂಪನಿ ಅಂತ ಹೇಳ್ತಿರಲ್ಲ, BJP ಸರ್ಕಾರ ಯಡಿಯೂರಪ್ಪನವರು ಇದ್ದಾಗನೂ ಕೂಡ, ಬೊಮ್ಮಾಯಿಯವರು ಇದ್ದಾಗನೂ ಕೂಡ ಇದೇ BCG ಇತ್ತು. ಈಗ ಅವರು ಮತ್ತೆ ಟೆಂಡರ್ನಲ್ಲಿ ಅಪ್ಲೈ ಮಾಡಿದ್ದಾರೆ, ಪಾರದರ್ಶಕವಾಗಿ ಟೆಂಡರ್ ಮೂಲಕ ಅವರು ಕ್ವಾಲಿಫೈ ಆಗಿದ್ದಾರೆ. ಇವರೇನು ವಿದೇಶಿ ಕಂಪ್ನಿ, ಈಸ್ಟ್ ಇಂಡಿಯಾ ಕಂಪ್ನಿ ಅಂತ ಹೇಳಿ ನಿಮ್ಮ ವಿಜಯೇಂದ್ರ ಅವರು ಇವತ್ತು ಮಾತನಾಡಿದಾರ. ಬಹುಶಃ ಅವರು ಸ್ವಲ್ಪ ಅಭ್ಯಾಸ ಮಾಡ್ಕೊಂಡು ಮಾತಾಡಿದ್ರೆ ಒಳ್ಳೇದು. ನರೇಂದ್ರ ಮೋದಿ ಅವರು ಕೇಂದ್ರ ಸರ್ಕಾರ ಇದೇ BCG, ಇವರೇನು ಈಸ್ಟ್ ಇಂಡಿಯಾ ಕಂಪನಿ ಅಂತ ಕರೀತಾರಲ್ಲ, ವಿದೇಶಿ ಕಂಪನಿ ಅಂತ ಕರೀತಾರಲ್ಲ, ಅವರು ತಮ್ಮ ವಿಷನ್ ಡಾಕ್ಯುಮೆಂಟ್ಗೆ ಏನು 2047ಗೆ ಇದೇ BCG ಅವರೇ ಮಾಡಿರುವಂಥದ್ದು. ಹೀಗಾಗಿ ವಿಜೇಂದ್ರ ಅವ್ರಿಗೆ ಹೇಳಿ, BJP ಅವ್ರಿಗೆ ಹೇಳಿ, ಅಲ್ಲಿ ಹೋಗಿ ನರೇಂದ್ರ ಮೋದಿಗೆ ಪ್ರಶ್ನೆ ಮಾಡಿ, ವಿದೇಶಿ ಕಂಪನಿಗೆ ಯಾಕೆ ಕೊಟ್ಟಿದ್ದೀರಾ, ಈಸ್ಟ್ ಇಂಡಿಯಾ ಕಂಪನಿಗೆ ಯಾಕೆ ಕೊಟ್ಟಿದ್ದೀರಾ ಅಂತ ಇವು ಹೋಗಿ ನರೇಂದ್ರ ಮೋದಿಯವ್ರಿಗೆ ಇವರು ಹೋಗಿ ಅವ್ರ ಮೇಲೆ ಅವ್ರಿಗೆ ಪ್ರಶ್ನೆ ಮಾಡಿ ಅಂತ ಹೇಳಿ. BCG ಅದೊಂದು ಅಂತಾರಾಷ್ಟ್ರೀಯ ಕಂಪನಿ, ಇವ್ರು ತಿಳುವಳಿಕೆಲ್ಲ ಮಾತನಾಡ್ತಾರೆ, ತಿಳ್ಕೊಳ್ಳೋದು ಮಾತನಾಡ್ತಾರೆ. ಈಗ ಹೋಗಿ ಕೇಳ್ತಾರೆ ಮೋದಿಗೆ, vision document government of India ಮಾಡಿದ ಅವರೇ, ಅವ್ರ ಅಡ್ವೈಸರ್ಸ್ ಅಲ್ಲಿ BCGನೇ ಸೇಮ್ ಕಂಪ್ನಿ. ಇವರೇನು ವಿದೇಶಿ ಕಂಪನಿ, ಈಸ್ಟ್ ಇಂಡಿಯಾ ಕಂಪನಿ ಅಂತೇಳಿ ತಿಳ್ಕೊಳ್ಳೋದು ಮಾತನಾಡ್ತದಲ್ಲ, ಅದೇ ಕಂಪನಿ ಇದೆ. ಮತ್ತು ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಗ BCG ಆಗಲಿ, ಅರ್ನ್ಸ್ಟ್ ಅಂಡ್ ಯಂಗ್ ಆಗಲಿ, KPMG ಆಗಲಿ, ಡೆಲಾಯ್ಶೆ ಆಗಲಿ, ಇವರೆಲ್ಲ ಇಂಟರ್ನ್ಯಾಷನಲ್ ಅಡ್ವೈಸರ್ಸು. ಇದು ಕನಿಷ್ಠ ತಿಳುವಳಿಕೆನೂ ಕೂಡ ತಿಳ್ಕೊಳ್ಬೇಕಾಗ್ತದೆ.
ಸರ್, 25,000 ಎಕರೆ ಗುರುತು ಮಾಡಲಾಗಿದೆ ಅಂತ ಮಾಹಿತಿ ಇರುವಂಥದ್ದು ಎಲ್ಲೆಲ್ಲಿ ಆಗಿದೆ ಅಂತ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅದೇ ಆದಾಯವನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ರಾಜ್ಯದಲ್ಲಿರುವಂಥದ್ದು
ಇನ್ನೂ ನನಗೆ ಗೊತ್ತಿಲ್ಲ, ಅದು ನನಗೆ ಏನೇನಾದರೂ ಒಂದು ನನ್ನ ಇಲಾಖೆದಷ್ಟೇ ನನಗೆ ಗೊತ್ತಿದೆ. ಈಗ BCG ನಮ್ಮ ಅಡ್ವೈಸರ್ಸು, ಸರ್ಕಾರದ ಮಟ್ಟದಲ್ಲಿ ಇವತ್ತು ಏನಾಗಿದೆ ಅದು ಮುಖ್ಯಮಂತ್ರಿಗಳಿಗೆ, ಯಾಕಂದ್ರೆ ಹಣಕಾಸು ಸಚಿವರು ಅವ್ರಿಗೆ ಗೊತ್ತಿರ್ತದೆ. ಅಂಥವು ಐಡೆಂಟಿಫಿಕೇಷನ್ ನನಗೇನು ಗೊತ್ತಿಲ್ಲ ಅದ್ರ ಬಗ್ಗೆ, ಬಹುಶಃ ಆಗಿರ್ಲಿಕ್ಕಿಲ್ಲ ಅಂಥದ್ದು ಯಾವುದು ಕೂಡ.
Thank you sir. S, ಇದಿಷ್ಟು ಕೂಡ ಸಚಿವ MB Patil ಅವರ ಮಾತು. ಅಂದ್ರೆ ಈಗ ಬಿಜೆಪಿ ಅವಧಿಯಲ್ಲೂ ಕೂಡ ಇದೇ ಒಂದು ಕಂಪನಿಗೆ ಗುತ್ತಿಗೆಯನ್ನು ಕೂಡ ಕೊಡಲಾಗಿತ್ತು, ಅದರಲ್ಲಿ ಹೊಸದೇನಿಲ್ಲ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪರಮೇಶ್ ಜೊತೆ ಅನಿಲ್ ಕಲ್ಕೆರೆ, TV9 Bengaluru.